ನಮಸ್ತೆ ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to my blog. ಇವತ್ತೇನಪ್ಪ ವಿಶೇಷ ಅಂದರೆ ದೊಡ್ಡಮ್ಮವ್ರ ಊರಿಗೆ ಹೊರಟಿದ್ವಿ. ದೊಡ್ಡಮ್ಮವ್ರ ಮನೆಯಲ್ಲಿ ಚಿಕ್ಕದಾಗಿ ಪಾರ್ಟಿ ಇಟ್ಕೊಂಡಿದ್ದಾರೆ. ಅಂದರೆ ದೊಡ್ಡಪ್ಪವರು ಅವ್ರ ಫ್ರೆಂಡ್ಸ್ನೆಲ್ಲ ಕರೆದ್ಬಿಟ್ಟು, ನಾನು ಫಸ್ಟ್ ಟೈಮ್ ಹೋಗ್ತಿರೋದು, ಒಂಥರ ಕ್ಯೂರಿಯಾಸಿಟಿ ತುಂಬ ಆಸೆ ಇದೆ. ಇಲ್ಲೇ ಚಳ್ಳಕೆರೆಯಿಂದ ನಿಯರು ಒಂದು 10 ಕಿಲೋಮೀಟ್ರ್ ಆಗ್ಬೋದೇನೋ ಅಷ್ಟೇ, ಅದು ತುಂಬ ಹತ್ರನೇ ಇದೆ. ಒಂದು 5 ಮಿನಿಟ್ಸ್ ಇಲ್ಲ 10 ಮಿನಿಟ್ಸಲ್ಲಿ ಅಲ್ಲೇ ಊರಲ್ಲಿ ಇರ್ತೀವಿ ನನ್ನ ಪ್ರಕಾರ. ಕಾರಲ್ಲೋ ಅಥವಾ ವೆಹಿಕಲಲ್ಲಿ ಏನಾದರೂ ಹೋದರೆ, ಬಸ್ಸಲ್ಲಾದರೆ ಸ್ಟಾಪ್ ಸ್ಟಾಪ್ ಮಾಡಿ ಹೋಗುತ್ತೆ, ಅದರಿಂದ ಸ್ವಲ್ಪ ಲೇಟಾಗುತ್ತೆ. ಇಲ್ಲಿ ಗೇಟು ಅಂತ ಇದೆ, ಕೊದಾಪುರ ಗೇಟು ಅಂತ ಇದೆ. ಅಲ್ಲಿ ಇಳಿದ್ಬಿಟ್ಟು ಅಲ್ಲಿಂದ 1 ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು ದೊಡ್ಡಮ್ಮವ್ರ ಊರಿಗೆ. ನೋಡ್ಕೊಂಡು ಖುಷಿಯಿಂದ ಹೋಗ್ತಿದ್ವಿ. ಹೋದ ತಕ್ಷಣ ದೇವಸ್ಥಾನ. ಇಲ್ಲಿ ನೋಡಿ ಕುರಿಗಳ ಮೇಲೆ. ಇನ್ನು ಹೈವೇ ಬಂದು ತುಂಬ ಹಾಳಾಗಿದೆ. ಅಂದರೆ ಹೈವೇ ಎಲ್ಲ ಬಂದುಬಿಟ್ಟು ಜಮೀನು ಆದಷ್ಟು ಕಮ್ಮಿನೇ ಕಾಣೋದು. ನೋಡಿ ದೊಡ್ಡಮ್ಮವ್ರ ಊರು ಬಂದೇ ಬಿಡ್ತು. ಹೋಗ್ತಾನೆ ಎಂಟ್ರೆನ್ಸಲ್ಲಿ ಒಂದು ಮನೆ ಇತ್ತು. ಅಪ್ಪ ಹೋಗ್ತಾನೆ ಫಸ್ಟಿಗೆ ಸ್ವಾಗತ ಮಾಡೋದೇ ಪರಿಸರ ತುಂಬ ಚೆನ್ನಾಗಿತ್ತು. ಸುತ್ತಮುತ್ತ ತೋಟ ಕಾಡು ಎಲ್ಲ ನೋಡಿ ಸಖತ್ ಖುಷಿ ಅನ್ನಿಸ್ತು. ನೋಡಿ ಇನ್ನೂ ಆ ಹಳ್ಳಿ ಸ್ಟೈಲು ಅಂದರೆ ಎಂತೆಂಥ ಕಟ್ಟಡಗಳೆಲ್ಲ ಕಟ್ಟಿದ್ದಾರೆ. ಇನ್ನೂ ಹಳ್ಳಿ ವಾತಾವರಣ ಹಾಗೇ ಇದೆ, ಇನ್ನೂ ಬದಲಾಗಿಲ್ಲ. ಅದು ನೋಡಿ ಖುಷಿ ಅನಿಸುತ್ತೆ. ಅಲ್ಲೆಲ್ಲ ಎಮ್ಮೆ ಎಲ್ಲನೂ ಇದೆ.
ನೋಡು, ಅವ್ರದ್ದು ಗೇಟ್ನಾಗ ಹೋದ ನೋಡು, ಅದೇ ಸಣ್ಣ ಮರ.
ಹಾಂ, ಹಂಗಾದ್ರೆ ಇದು ಅಂದ್ ದೊಡ್ಡಮ್ಮ ಅದಕ್ಕೆ ಹೇಳಿದ್ದು ಹೈವೇಗೆ ಹೋಗುತ್ತೆ ನಮ್ಮದು ಊರು ಕಲೆಕ್ಷನ್ ಅಂತ.
ರತ್ನ ಸಣ್ಣ ಮರದ ಆ ಕಡೆ. ಹ್ಞೂ, ನೀನೇ ನೋಡಿದ್ಲೇನಲ್ಲ?
ಹ್ಞೂ ಹ್ಞೂ
ಆಗ ಅಲ್ಲಿ ಸಿಂಟ್ಯಾಕ್ಸ್ ಐತಲ್ಲ, ಅದೇ ಸಣ್ಣ ಮರದ ರತ್ನ ಸಣ್ಣ ಮರ.
ಹಾಂ ಹ್ಞೂ ಹ್ಞೂ
ಅಜ್ಜಿಯರ ಮನೆ. ಹಾಂ,
ಹೊಸ ಮನೆ ಕಟ್ಸಿರೋದು ಅಜ್ಜರು.
ಆಗ ಬಟ್ಟೆ ಹಾಕಿರಲ್ಲ ಅದೇ.
ಅದೇ ಅಜ್ಜರ್ದು.
ಹ್ಞೂ,
ಹ್ಞೂ ಹ್ಞೂ
ಅದಷ್ಟು ಕಾಣೋ ಜಾಗ ಯಾವಲ್ಲ.
ಆ ಕಡೆ ಅದು ಹಳೆ ಮನೆ, ಇದು ಹೊಸ ಮನೆ ಅವ್ರದ್ದು.
ಹ್ಞೂ ಹ್ಞೂ ಅಜ್ಜಿನ ಇದ್ದಂಗಿಲ್ಲ.
ದೊಡ್ಡ ದೊಡ್ಡದಾಗಿ.
ಆಯ್ತಾ ಎಲ್ಲ? ಇದು ಹೊಸ ಮನೆನಾ? ಅಜ್ಜಿ ನೆಂಟ್ರು ಬರ್ತಿದ್ದೀವಿ ನಾವು.
ಬಟ್ಟೆ ಭಾಳ ಇದ್ವ, ನೀರ್ನಾಗ ಭಾಳ ಆಡಿಬಿಟ್ಟ.
ಚೆನ್ನಾಗಿದೆಯಾ ಅಜ್ಜಿ?
ಸುಮ್ಮನೆ ಬೆಳಗಿನಿಂದ ನೆಗಡಿ ಕೆಮ್ಮು ಜಾಸ್ತಿ. ಅದಕ್ಕೆ ಅವನು ಸ್ಕೂಟ್ರ್ ಐತೆ ಬಾರಪ್ಪ ಕರ್ಕೊಂಡು.
ಹಾಂ, ಹಳ್ಳಿ ವಾತಾವರಣ ಇನ್ನೂ ಇದೆ ಈ ಮನೆಯಲ್ಲಿ, ಈ ಊರುಗಳಲ್ಲಿ.
ನೋಡಿ,
ಹ್ಞೂ
ನಮ್ಮ ಮನೆ ಸಣ್ಣ.
ಓಯ್ ಓಯ್ ಓಯ್, ಮುಳ್ಳು ತುಳ್ದ
ಚಪ್ಪಲಿ ಹಾಕ್ಬೇಡ.
ಚಿಕ್ಕದಾಗಿ ಫಂಕ್ಷನ್ ಇಟ್ಕೊಂಡಿದ್ದಾರೆ ದೊಡ್ಡಪ್ಪ ದೊಡ್ಡಮ್ಮ. ಬರೋ ಗೆಸ್ಟ್ಗಳಿಗೆಲ್ಲ ಅಡುಗೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಈಗ ತಾನೇ ಜಸ್ಟ್ ಬಂದ್ವಿ. ನಮ್ಮ ದೊಡ್ಡಮ್ಮವ್ರ ಮನೆ ಇದು. ಅತಿ ಹೆಚ್ಚು ನೋಡ್ತಿರ್ತೀರಲ್ಲ ಬ್ಲಾಗ್ಗಳಲ್ಲಿ ಆ ದೊಡ್ಡಮ್ಮವ್ರ ಮನೆ. ಅವ್ರದ್ದಿರೋದು ಕೊದಾಪುರ ಅಂತೇಳ್ಬಿಟ್ಟು ಚಳ್ಳಕೆರೆ ಹತ್ರ ನಿಯರೇ.
ಇದು ಫಸ್ಟ್ ಟೈಮ್ ಬಂದಿರೋದ್ರಿಂದ ನಾನೆಲ್ಲ ಶೂಟ್ ಮಾಡ್ಕೊತಿದ್ದೀನಿ. ಇಲ್ಲಿ ಏನೇನು ಬೇಕೋ ಅಂದರೆ ನಾನ್ ವೆಜ್ ಮಾಡೋದ್ರಿಂದ ಎಲ್ಲ ನಾನ್ ವೆಜ್ಜು ರೆಡಿ ಮಾಡ್ಕೊತಿದ್ದಾರೆ. ಮಸಾಲೆ ಎಲ್ಲ ಗ್ರೈಂಡ್ರಿಗೆ ದೊಡ್ಡಮ್ಮ ಇಲ್ಲೇ ಚಳ್ಳಕೆರೆಯಲ್ಲೇ ರುಬ್ಸ್ಕೊಬಂದುಬಿಟ್ಟಿದ್ರು. ಈಗೆಲ್ಲ ಮಿಕ್ಸ್ ಮಾಡ್ತಿದ್ದಾರೆ. ಎಷ್ಟು ಅಂದರೂ 50 ಒಂದು 50 ಜನಕ್ಕೆ ಇರಬೇಕೇನೋ. ಸಾಂಬಾರು, ಮುದ್ದೆ, ರೈಸ್ ಅಷ್ಟೇ ಮಾಡ್ತಿರೋದು. ಸ್ವೀಟ್ ಏನೂ ಇಲ್ಲ, ನಾನ್ ವೆಜ್ ಆಗಿರೋದ್ರಿಂದ ಮಾಡ್ತಿದ್ದಾರೆ. ಒಂಥರ ಖುಷಿ, ಚೆನ್ನಾಗಿತ್ತು. ಅಕ್ಕಪಕ್ಕದವ್ರು ನಾವೂ ಹೋಗಿದ್ವಿ. ಚಿಕ್ಕದಾಗಿ ಫಂಕ್ಷನ್ ಇರೋದ್ರಿಂದ ಒಂಥರ ಖುಷಿ ಎಲ್ಲ ಇತ್ತು. ಅಂದರೆ ಎಲ್ಲ ಹೊರಗಿನವ್ರು, ಯಾರೂ ರಿಲೇಷನ್ ಇರಲಿಲ್ಲ, ಎಲ್ಲ ಹೊರ್ಗಡೆಯಿಂದನೇ ಕರೆದಿದ್ರು. ಚಿಕ್ಕದಾಗಿ ಪಾರ್ಟಿ ಇಟ್ಕೊಂಡಿದ್ರು. ಇಲ್ಲಿ ನೋಡಿ ಬಬ್ಲು ಹೆಂಗೆ ನೋಡ್ತಾ ಇದ್ದಾನೆ, ಅವ್ನಿಗೆ ಫುಲ್ ಖುಷಿ ಹಳ್ಳಿಗೆ ಹೋಗಿದಾರಲ್ಲ. ಇಲ್ಲಿ ಸುಜನ ಸೃಷ್ಟಿ ಹೇಳ್ಬಿಟ್ಟು ಚಿಕ್ಕವರಿದ್ದಾಗ ತುಂಬ ಚೆನ್ನಾಗಿದ್ದರು, ನೋಡಿದೆ, ಅದು ಇಷ್ಟ ಆಯಿತು, ಫೋಟೋ ತೊಗೊಂಡೆ. ಈಗ ದೊಡ್ಡವರಾಗಿದ್ದಾರೆ, ತುಂಬ ಡಿಫ್ರೆನ್ಸ್ ಇದೆ ಅಲ್ವಾ. ಇದು ಒಳಗಡೆ ಶೀಲ್ಡ್ ನಮ್ಮ ದೊಡ್ಡಪ್ಪ ತುಂಬಾ ಬಂದಿದ್ದಾವೆ. ಅಕ್ಕಿ ಇದು ಮುದ್ದೆ ಮಾಡೋಕ್ಕೆ ಇಷ್ಟು ಅಕ್ಕಿ ತೊಗೊಂಡಿದ್ದಾರೆ, ಇಷ್ಟು ದೊಡ್ಡ ಪಾತ್ರೆಲಪ್ಪ. ನಮ್ಮ ದೊಡ್ಡಮ್ಮನೇ ಮಾಡ್ತಿದ್ದಾರೆ. ಒಂದು 50 ಜನ ಅಂದ್ರೇನು ಸುಮ್ಮನೆನಾ? ಭಟ್ರೆ ಬೇಡ ಬಿಡಿ, ಇವರೇ ಸಾಕು. ಮುದ್ದೆ ರೆಡಿ ಆಗ್ತಾ ಇದೆ ನೋಡಿ, ಆಗ್ತಿದ್ದಾರೆ ಒಬ್ಬರೇ. ಅಬ್ಬಾ, ಇವರಷ್ಟು ಶಕ್ತಿ ಧೈರ್ಯ ಯಾರಿಗೂ ಇಲ್ಲ ಬಿಡಿ. ನನ್ನ ಕೈಲಿ ಅಮ್ಮಮ್ಮ ಅಂದ್ರೆ ಒಂದು 10 ಜನ ಬಂದರೆ ಕೂಡ ಸಾಕಾಗುತ್ತೆ. ಆ ಮುದ್ದೆ ತೊಟ್ಟಕ್ಕೆ ಎಲ್ಲರೂ ಕುತ್ಕೊಂಡಿದ್ದಾರೆ ನೋಡಿ, ತುಂಬ ಜನ ಅಲ್ವಾ. ಎಲ್ಲರೂ ಅಲ್ಲಿ ಬಂದಿರೋ ಸಹಾಯ ಮಾಡೋಕ್ಕೆ ಕುತ್ಕೊಂಡ್ರು. ತೊಟ್ಟಕ್ಕೆ ಸ್ಟಾರ್ಟ್ ಮಾಡಿ ನಮ್ಮ ನೋಡ್ತಾ ಇರೋಗೆ ದೊಡ್ಡಮ್ಮ ಯಾವಾಗಲೂ ಬ್ಲಾಗಲ್ಲಿ ಕಾಣ್ತಾನೆ ಇರ್ತಾರೆ. ಅವ್ರ ಮನೆ ಅದು ಚಳ್ಳಕೆರೆಯಲ್ಲಿ, ಅಂದರೆ ಚಳ್ಳಕೆರೆಯಿಂದ ಹಳ್ಳಿಲಿದೆ, ಕೊದಾಪುರ ಅಂತ ಊರಲ್ಲಿ. ಅಲ್ಲಿ ಹೋಗಿದ್ವಿ. ಇಲ್ಲಿ ಹೊರಗಡೆ ಗೆಸ್ಟೆಲ್ಲ ಬಂದಿರೋ ಕಾರ್ ವೆಹಿಕಲ್ಸ್ ಎಲ್ಲ ನಿಲ್ಲಿಸಿದ್ದಾರೆ. ಹೋಗಿದ್ದರಿಂದ ಮನೇನೂ ಒಂದು ಮಾಡ್ಕೊಳೋಣ, ಕಟ್ಟೋರಿಗೆ ಹೆಲ್ಪ್ ಆಗುತ್ತೆ, ನನಗೂ, ನಾನು ಮುಂದೆ ಕಟ್ಟಬೇಕು ಅಂತಿದ್ದೀನಿ, ನನಗೂ ಯೂಸ್ ಆಗುತ್ತೆ ಅಂತೇಳಿ ವೀಡಿಯೋ ಮಾಡಿಕೊಂಡೆ. ಹೋಗ್ತಾನೆ ಬಾಲ್ಕನಿ ಸಿಗುತ್ತೆ. ಇಲ್ಲಿ ಹಾಲಲ್ಲಿ ಸೋಫಾ ಸೆಟ್ಟು ಮತ್ತು ಅಲ್ಲೇ ಅಟ್ಯಾಚ್ ಬಾತ್ರೂಮ್ ಇದೆ ಸೈಡಿಗೆ. ಮತ್ತು ಈ ಕಡೆ ಕಿಚನ್ ಹಾಕಿ ಮಾಡ್ಕೊಂಡಿದ್ದಾರೆ. ಚಿಕ್ಕ ಕಿಚನ್ ಪಕ್ಕನೇ ಒಂದು ಬೆಡ್ರೂಮ್, ಎಲ್ಲ ವಾರ್ಡ್ರೋಬ್ ಮಾಡಿಸಿದ್ದಾರೆ. ಫುಲ್ಲು ನೀಟಾಗಿ ಚೆನ್ನಾಗಿದೆ. ಬಟ್ ಎಲ್ಲ ಹಳ್ಳಿದ್ದಾರೆ ಪಾಪ, ಗೆಸ್ಟ್ ಬರೋದ್ರಿಂದ ದೊಡ್ಡಮ್ಮ ನೀಟ್ ಮಾಡ್ಕೊಂಡಿಲ್ಲ. ಇದು ಬೆಡ್ರೂಮು, ಇದು ಸ್ಟಡಿ ರೂಮ್ ಅಂದ್ರೂ ನಡೆಯುತ್ತೆ. ಎಲ್ಲ ಕಬೋರ್ಡ್ಸ್ ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿದೆ. ದೇವ್ರ ಮನೆ ಅಂತೂ ತುಂಬ ತುಂಬ ಚೆನ್ನಾಗಿದೆ. ಬಟ್ ನಾನು ಶೂಟ್ ಮಾಡಿಲ್ಲ, ಮರ್ತ್ಬಿಟ್ಟಿದ್ದೀನಿ ಶೂಟ್ ಮಾಡ್ಕೊಂಡಿದ್ದೀನಿ ಅಂತ. ಇದು ಡಬಲ್ ತುಂಬ ದೊಡ್ಡ ದೊಡ್ಡ ಬೆಡ್ರೂಮು, ತುಂಬ ಚೆನ್ನಾಗಿದೆ. ಇನ್ನೇನು ಅಲ್ಲಿಂದ ಹೊರಟ್ವಿ ಬಸ್ ಸ್ಟ್ಯಾಂಡಿಗೆ. ಬಸ್ ಕಾಯ್ತಾ ಇದ್ದೀವಿ, ಬರ್ತಾನೇ ಇಲ್ಲ. ದಯವಿಟ್ಟು ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಬೆಳೆಸಂತ ಕೇಳ್ತೀನಿ. ನನ್ನ ವಿಡಿಯೋ ನೋಡೋದಕ್ಕೆ ತುಂಬ thank you so much.